ಎಲ್ಲರಿಗೂ ನಮಸ್ಕಾರಗಳು. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮುಂದುವರಿಸೋಣ. ನಾರಾಯಣ ಶಾಸ್ತ್ರಿಯ ಅಂತ್ಯ ಆಗತ್ತೆ. ಆ ನಂತರ ಚಿನ್ನಪ್ಪ ಬಂದು ಕುಣಿತಾ ಇದ್ದಂತಹ ಕಾಳಮ್ಮನನ್ನು ಸಮಾಧಾನ ಮಾಡ್ತಾರೆ. ಆಕೆ ಕೂಡ ಸತ್ತು ಹೋಗ್ತಾಳೆ. ಆ ನಂತರ ನರಸಿಂಹಯ್ಯ ತಂದು ತಪ್ಪಾಯಿತು, ಇನ್ಮೇಲೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ವಿದ್ಯಾ ಬುದ್ಧಿ ಕಲಿತೀನಿ, ಸಂಜೆ ನಿಮ್ಮ ಜೊತೆ ಮಾತಾಡಬೇಕು ಬನ್ನಿ ಅಂದ್ಬಿಟ್ಟು ಸುಬ್ರಾಯನನ್ನು ಕರೀತಾನೆ. ಆದರೆ ಸುಬ್ರಾಯ ಇದ್ದಂತಹ ವೆಂಕಪ್ಪ ಅವರ ಮನೆಯಲ್ಲಿ ಚಿನ್ನಪ್ಪ, ಗೌಡರು ಮತ್ತು ವೆಂಕಪ್ಪ ಇವರೆಲ್ಲ ಸೇರಿಕೊಂಡು ಅವನು ಹೊರಗಡೆ ಹೋಗದ ಹಾಗೆ ಏನೋ ಮಾತುಕತೆ ಆಡ್ತಾ ಕೂತಿರ್ತಾರೆ. ಅವನಿಗೆ ಅರೆ ತನಗೆ ಹೋಗೋಕ್ಕಾಗ್ತಿಲ್ಲ ಅನ್ನೋ ಒಂದು ಆತಂಕ ಕೂಡ ಇರುತ್ತೆ. ಈ ಮಧ್ಯ ಚಿನ್ನಪ್ಪ ತನ್ನ ಊರಿನವರೇ ಆದಂತಹ ಕೃಷ್ಣಯ್ಯಂಗಾರವರ ವಿಚಾರವನ್ನು ಹೇಳ್ತಾ ಇರ್ತಾನೆ, ಅವರ ಕಥೆಯನ್ನು ಕೂಡ ಹೇಳ್ತಾ ಇರ್ತಾನೆ. ಹೀಗೆ ಹೇಳ್ತಾ ಇದ್ರು ಸ್ವಾಮಿ, ನಾನು ಚಿಕ್ಕವನಾಗಿದ್ದಾಗಿಂದ ಅವರನ್ನು ನೋಡಿದ್ದೆ, ಜೊತೆಗೆ ಅವ್ರ ಬಾಯಿಂದ ಕೂಡ ಈ ಮಾತುಗಳನ್ನು ನಾನು ಕೇಳಿದ್ದೆ, ಇದೇ ಪ್ರಾರ್ಥನೆಯನ್ನು ನಾನು ಕೂಡ ಆಗಾಗ ಮಾಡ್ತಿದ್ದೆ, ಆದ್ರಿಂದ ನನಗಿನ್ನೂ ಇದೆಲ್ಲ ಚೆನ್ನಾಗಿ ನೆನಪಿದೆ ಅಂತ ಹೇಳಿ ಹೇಳ್ತಾನೆ. ಅದು ಸರಿ ಚಿನ್ನಪ್ಪ, ಚಂಪಕವಲ್ಲಿ ಅಮ್ಮ ಅವರು ತಮ್ಮ ಗಂಡನಿಂದ ಹೀಗೆ ಪೂಜೆ ಮಾಡಿಸ್ಕೊಂಡು ಸುಮ್ಮನೆ ಇರ್ತಿದ್ರಾ ಅಂತ ವೆಂಕಪ್ಪ ಅವ್ರು ಕೇಳ್ತಾರೆ. ಒಂದ್ಸಲ ನೀವು ದಿನ ಹೀಗೆ ಮಾಡ್ತಾ ಇದ್ರೆ ನಾನು ಅತ್ತೆ ಮಾವಂಗೆ ಹೇಳ್ಬಿಡ್ತೀನಿ ಅಂತ ಚಂಪಕವಲ್ಲಿ ಅಮ್ಮ ಹೇಳಿದ್ರಂತೆ. ಆಗ ಕೃಷ್ಣಯ್ಯಂಗಾರರು, ಅಮ್ಮ ನಿನಗೆ ನನ್ನ ಪೂಜೆ ಇಷ್ಟ ಇಲ್ವೇನಮ್ಮ, ನನ್ನ ಅರ್ಚನೆಯಿಂದ ನಿನಗೆ ಇಷ್ಟೊಂದು ಬೇಜಾರಾಯ್ತೇನಮ್ಮ, ನಿನ್ನ ಮಗನ ಮೇಲೆ ಯಾಕಮ್ಮ ಇಷ್ಟೊಂದು ಕೋಪ ಅಂತ ಕಣ್ಣೀರು ಸುರಿಸ್ತಾ ಕೇಳಿದ್ರಂತೆ. ಆಗ ಚಂಪಕವಲ್ಲಿ ಅಮ್ಮಂಗೂ ಕೂಡ ಅಳೋ ಹಾಗಾಯ್ತಂತೆ. ಆದ್ರೂ ಗಟ್ಟಿ ಮನಸ್ಸು ಮಾಡಿಕೊಂಡು, ನಾನು ನಿಮ್ಮ ತಾಯಿಯಲ್ಲ, ನಿಮ್ಮ ಕೈ ಹಿಡಿದ ಹೆಂಡತಿ ಅಂತ ಸ್ವಲ್ಪ ಸಿಟ್ಟಲ್ಲಿ ಹೇಳಿದ್ರಂತೆ. ಆಗ ಕೃಷ್ಣಯ್ಯಂಗಾರರು, ಹೆಂಡತಿ ಆದ ತಕ್ಷಣಕ್ಕೆ ತಾಯಿ ಅಲ್ಲ ಅಂತ ಯಾರು ಹೇಳ್ತಾರಮ್ಮ, ಮೂಲದಲ್ಲಿ ನೀನೇ ಪ್ರಕೃತಿ ಸ್ವರೂಪಿಣಿ, ಆದಿ ಮಧ್ಯಾಂತರಹಿತನಾದ ಉತ್ತಮೋತ್ತಮ ಪುರುಷನ ಸಂಸ್ಕಾರದಿಂದ ಸಮಸ್ತ ಸೃಷ್ಟಿಗೂ ಕಾರಣ ಆಗಿದೆಯಾ ನೀನು, ಕಣ್ಣಿಗೆ ಕಾಣೋ ಸಕಲನು ಕೂಡ ನಿನ್ನ ಅಂಶದಿಂದ ತುಂಬಿದೆ, ಸರ್ವ ಜಗತ್ತಿಗೂ ಜನನಿಯಾಗಿ ಸಮಸ್ತನು ನಿನ್ನ ತಾಯ್ತನದ ಪ್ರೇಮದಿಂದ ಕಾಲ್ಕಾಲಕ್ಕೆ ಸರಿಯಾಗಿ ಬೆಳೆಸ್ತಾ ಜಗತ್ತಿಗೆನೆ ರಕ್ಷಕಿ ಆಗಿದೆಯಾ, ಪ್ರಕೃತಿ ಸ್ವರೂಪಿಣಿ ನೀನು, ಹೆಣ್ಣಿನ ರೂಪ ಪಡ್ಕೊಂಡು ಪ್ರಪಂಚಕ್ಕೆನೆ ಜನನ ಕೊಡೋಕ್ಕೆ ತಾಯಿಯಾಗಿದೆಯಾ, ಆದಿಶಕ್ತಿ ನೀನು, ನೀನು ಹೆತ್ತ ಜಗತ್ತು ಬದುಕಿ ಬಾಳ್ಬೇಕು ಅನ್ನೋ ಬಯಕೆಯಿಂದ ನೀನು ಪ್ರೇಮಪೂರ್ಣವಾಗಿ ಎಲ್ಲರನ್ನೂ ಆರೈಕೆ ಮಾಡ್ತಾ ಬಂದಿದೀಯಾ. ಒಲವಿನಲ್ಲಿ ತಾಯಿಯಾದ ನೀನು ನಿನ್ನ ಮಕ್ಕಳ ಸುಖ ದುಃಖಗಳ ಅನುಭವಗಳ ಸಾಹಸದಲ್ಲಿ ಸಹಸ್ರ ನಯನಗಳಿಂದ ದಾರಿ ತೋರಿಸ್ಕೊಂಡು, ಸಹಸ್ರ ಹಸ್ತಗಳಿಂದ ಅಭಯ ನೀಡುತ್ತಾ, ಸಹಸ್ರ ಅಂಗಗಳಿಂದ ನೆರವು ನೀಡುತ್ತಾ ತಾಯಿ ಹಾಗೆ ನಿನ್ನ ಹೊಣೆಯನ್ನು ಶ್ರದ್ಧೆಯಿಂದ ನಿರ್ವಹಣೆ ಮಾಡ್ತಾ ಇದೀಯಾ. ಹೀಗೆ ನಿನ್ನ ತಾಯಿನೇ ಹೌದು, ಕುಲದಲ್ಲಿ, ಒಲವಿನಲ್ಲಿ, ಕಸುಬಿನಲ್ಲಿ ನೀನು ನಿಜವಾಗ್ಲೂ ತಾಯಿ. ಹೆಸರು ಹೆಂಡತಿನೇ ಆದರೂ ಕೂಡ ತಾಯಿ ಅಲ್ಲ ಅಂತ ನಾನು ನಿನ್ನನ್ನು ಹೇಗೆ ತಿಳ್ಕೊಳ್ಳಿ ಅಂತ ಅಂದ್ರಂತೆ.
ಪಾಪ ಈ ಮಾತಿಗೆ ಆ ಚಂಪಕವಲ್ಲಿ ಅಮ್ಮಂಗೆ ಏನು ಉತ್ತರ ಕೊಡೋಕ್ಕಾಗದೆ ಸುಮ್ಮನಾಗ್ಬಿಟ್ರಂತೆ ಅಂತ ಹೇಳಿದಾಗ ವೆಂಕಪ್ಪ ಅವರು ಅಯ್ಯೋ ಪಾಪ ಅಂತ ಹೇಳ್ತಾರೆ. ಆಗ ಚಿನ್ನಪ್ಪ ಮತ್ತೆ ಹೇಳ್ತಾನೆ, ಪಾಪ ಆ ಚಂಪಕವಲ್ಲಿ ಅಮ್ಮ ಬಹಳ ಕಾಲ ಬದುಕಿರ್ಲಿಲ್ಲ, ಬದುಕಿದ್ದಷ್ಟು ದಿನವೂ ಕೂಡ ದಾಂಪತ್ಯ ಸುಖವನ್ನು ಅನುಭವಿಸ್ಲೇ ಇಲ್ಲ ಅಂತ ಕೃಷ್ಣಯ್ಯಂಗಾರರೇ ಹೇಳ್ತಾ ಇದ್ರು. ಮದುವೆ ಆದ ಎರಡು ವರ್ಷಕ್ಕೇನೆ ಆಕೆ ಸತ್ತು ಹೋದ್ರಂತೆ. ಆಗಿನಿಂದ ಕೃಷ್ಣಯ್ಯಂಗಾರರ ಭಕ್ತಿ ಸಿದ್ಧಿನ ಪಡೀತಂತೆ ನೋಡಿ. ಅವರ ಸಿದ್ಧಿಗೆ ಒಂದು ಉದಾಹರಣೆ ಏನು ಅಂದರೆ, ಮನೆಯಲ್ಲಿ ಸೌದೆ ಇಲ್ದಿದ್ದಾಗ ನಮ್ಮೂರಿನ ಹೊರಗಡೆ ಒಂದು ಮಾರಿಗುಡಿಗೆ ಹೋಗ್ಬಿಟ್ಟು, ಅಮ್ಮ ಇವತ್ತು ಸೌದೆ ಇಲ್ಲ, ನೀನು ತೂಪಲ್ಲಿ ತೋಪಿನಲ್ಲಿ ಒಂದಿಷ್ಟು ಕಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ರಂತೆ. ಅವರ ಪ್ರಶ್ನೆಗೆ ಉತ್ತರವಾಗಿ ಕಡ್ಕೋ ಮಗನೇ ಅಂತ ಮಾರಮ್ಮ ಉತ್ತರ ಕೊಟ್ಟ ಹಾಗೆ ತಾವೇ ತಮ್ಮ ಬಾಯಿಂದ ಹೇಳ್ಕೊಂಡು ಹತ್ತಿರದಲ್ಲೇ ಇದ್ದ ಮಾರಿ ತೋಪಿಗೆ ಹೋಗಿ ಬೇಕಾದಷ್ಟು ಸೌದೆಯನ್ನ ಕಡ್ಕೊಳ್ತಾ ಇದ್ರಂತೆ. ಆ ತೋಪಿನಲ್ಲಿ ಯಾರೂ ಸೌದೆ ಕಡಿಬಾರ್ದು, ಹಾಗೆ ಕಡಿದ್ರೆ ಮಾರಮ್ಮನಿಗೆ ಕೋಪ ಬರುತ್ತೆ, ಕಡ್ದವ್ರ ಮನೆಯನ್ನ ಗುರುತು ಇಲ್ದಾಗೆ ನಾಶ ಮಾಡ್ಬಿಡ್ತಾಳೆ ಅಂತ ಊರಲ್ಲೆಲ್ಲ ಪ್ರತೀತಿ ಇತ್ತು. ಅದಕ್ಕೋಸ್ಕರನೇ ಯಾರು ಆ ತೋಪಿಗೆ ಹೋಗ್ತಾ ಇರ್ಲಿಲ್ಲ. ಅಂತಹ ಸತ್ಯ ಆ ಮಾರಮ್ಮನಲ್ಲಿ. ಆದ್ರೂ ಕೂಡ ಕೃಷ್ಣಯ್ಯಂಗಾರರು ಮಾತ್ರ ಹೋಗ್ತಾ ಇದ್ರು ಅಂತ ಹೇಳ್ತಾನೆ. ಅಬ್ಬಾ ಎಂಥ ಸಿದ್ಧಿ ಅಂತ ಗೌಡ್ರು ಹೇಳ್ತಾರೆ. ಆಗ ಚಿನ್ನಯ್ಯ ಮತ್ತೆ ಚಿನ್ನಪ್ಪ ಮತ್ತೆ ಮುಂದುವರಿಸ್ತಾನೆ. ಒಂದ್ಸಲ ನಮ್ಮೂರಿನ ರಂಗಯ್ಯ ಅವರು ಕೃಷ್ಣಯ್ಯಂಗಾರರು ಮಾರಮ್ಮನ ಮುಂದೆ ನಿಂತ್ಕೊಂಡು ಅಪ್ಪಣೆ ಕೇಳ್ತಿದ್ದನ್ನ ನೋಡ್ಬಿಟ್ಟು ತಾನು ಏಕೆ ಹೀಗೆ ಮಾಡಬಾರ್ದು, ಸೌದೆ ತಾಪತ್ರಯ ತಪ್ಪುತ್ತೆ ಅಂತ ಯೋಚನೆ ಮಾಡಿ ಯಾರಿಗೂ ಗೊತ್ತಾಗದ ಹಾಗೆ ಮಾರಿಗುಡಿ ಹತ್ರಕ್ಕೆ ಹೋಗ್ಬಿಟ್ಟು ಕೈ ಮುಗಿದು ಕೃಷ್ಣಯ್ಯಂಗಾರರು ಕೇಳೋ ಹಾಗೇನೆ, ಅಮ್ಮ ಇವತ್ತು ಸೌದೆ ಇಲ್ಲ ಅಂತ ನನಗೊಂದು ಮಾತು ಹೇಳಿದ್ರೆ ಗಾಡಿಗಟ್ಲೆ ಸೌದೆ ತಂದು ನಿಮ್ಮ ಮನೆ ಮುಂದೆ ಹಾಕ್ತಿದ್ನಲ್ಲ ಅಂತ ತಾನೇ ಹೇಳ್ಕೊಂಡು ಅವ್ರಿಗೆ ಗುಣ ಆಗೋ ಹಾಗೆ ಮಾರಮ್ಮನನ್ನ ಪ್ರಾರ್ಥನೆ ಮಾಡ್ಕೊಂಡ್ರಂತೆ. ಅಂದ್ರೆ ತಾಯಿ ನುಡಿದ ಹಾಗೇನೆ ಆತ, ಅಂದ್ರೆ ತಾನು ಪ್ರಶ್ನೆ ಕೇಳ್ಕೊಂಡು ತಾಯಿ ನಾನೇ ನಿಂಗೆ ಸೌದೆ ತಂದು ಕೊಡ್ತಿದ್ದೆ ಅಂತ ಹೇಳ್ದಾಗೆ ಹೇಳ್ಕೊಳ್ತಾನೆ. ಹೇಳಿದ ಕ್ಷಣಕ್ಕೇನೆ ಆತ ಅಲ್ಲಿ ಬಿದ್ದು ಹೋಗ್ತಾನೆ. ಆ ನಂತರ ಅದನ್ನೆಲ್ಲ ಕೃಷ್ಣಯ್ಯಂಗಾರರು ನೋಡ್ತಾರೆ. ಬಂದ್ಬಿಟ್ಟು, ಅಮ್ಮ ತಾಯಿ ನೀನು ಅವನನ್ನ ಕಾಪಾಡು, ತಪ್ಪು ಮಾಡ್ದ ಅಂತ ಹೇಳಿ ಕೇಳ್ಕೊಂಡು ಅವನನ್ನ ಕಾಪಾಡ್ತಾರಂತೆ. ಇಷ್ಟು ಮಹಿಮೆ ಅವರಲ್ಲಿ ಇತ್ತು ಅಂತ ಕೂಡ ಚಿನ್ನಪ್ಪ ಹೇಳ್ತಾನೆ. ಆಗ ಗೌಡ್ರು ಹೇಳ್ತಾರೆ, ಹೌದು ಚಿನ್ನಪ್ಪ, ಭಕ್ತರು ತಮ್ಮ ಸಾಮರ್ಥ್ಯದಿಂದ ಎಂತಹ ಪವಾಡ ಬೇಕಾದ್ರೂ ಮಾಡ್ತಾರೆ. ಬಸವಣ್ಣ ಅವರು ಬದನೆಕಾಯಿನ ಲಿಂಗಗಳಾಗಿ ಮಾಡಿದ್ರಂತೆ. ರಾಮಕೃಷ್ಣ ಪರಮಹಂಸರು ಸ್ಪರ್ಶದಿಂದಲೇ ವಿವೇಕಾನಂದರಿಗೆ ದಿವ್ಯ ಸಮಾಧಿಯನ್ನು ಉಂಟು ಮಾಡಿದ್ರಂತೆ. ಇನ್ನು ರಮಣ ಮಹರ್ಷಿಗಳು ಆಶ್ರಮವಾಸಿಗಳ ರೋಗ ರುಜಿನಗಳನ್ನು ಕೂಡ ಸಂಕಲ್ಪ ಮಾತ್ರದಿಂದಲೇ ಪರಿಹಾರ ಮಾಡ್ತಿದ್ರಂತೆ ಅಂತ ಹೇಳಿದಾಗ ಚಿನ್ನಪ್ಪ ಹೇಳ್ತಾನೆ, ಹೌದು ಸ್ವಾಮಿ, ಭಕ್ತಿಯ ಮ ಭಕ್ತಿ ಬಹಳ ಮಹತ್ತಾದದ್ದು ಅಂತ ಹೇಳ್ಬಿಟ್ಟು ಸುಬ್ರಾಯನ್ ಕಡೆ ತಿರುಗ್ಬಿಟ್ಟು, ಏನ್ ಸ್ವಾಮಿ ನೀವು ಇಂಗ್ಲೀಷ್ ಓದ್ದವರು, ಈ ಸಂಪ್ರದಾಯ ವಿದ್ಯೆ ಇದರಲ್ಲೆಲ್ಲ ನಿಮಗೆ ನಂಬಿಕೆ ಇದೆಯಾ ಅಂತ ಕೇಳಿದಾಗ ಹೌದು ಚಿನ್ನಪ್ಪ ಅವರೇ, ಅವ್ರಿಗೂ ತುಂಬ ನಂಬಿಕೆ ಇದೆ. ಫ್ರೆಂಚರು ಶುಭ ದಿನ ಶುಭಗಳಿಗೆ ನೋಡದೆ ಒಳ್ಳೆ ಕೆಲಸವನ್ನು ಪ್ರಾರಂಭ ಮಾಡೋದೇ ಇಲ್ಲ. ಇಂಗ್ಲೀಷ್ನವರೇ ಆಗಲಿ ನಾವೇ ಆಗಲಿ ನಮಗೂ ಕೂಡ ಒಂದು ನಂಬಿಕೆ ಇರೋ ಹಾಗೆ ಅವ್ರಿಗೂ ಒಂದು ನಂಬಿಕೆ ಅಂತ ಇರುತ್ತೆ. ಇನ್ನು ಕೆಲವು ಗ್ರಂಥಗಾರರು ಕೂಡ ಇಂತಹ ಅಪೂರ್ವ ಶಕ್ತಿಗಳ ವರ್ಣನೆ ಮಾಡಿದ್ದಾರೆ. ಶೇಕ್ಸ್ಪಿಯರ್ ನಾಟಕಗಳಲ್ಲೂ ಕೂಡ ಸತ್ಯವನ್ನೇ ನುಡಿಯುವಂತಹ ಭೂತಗಳು, ಶಕ್ತಿಗಳು, ಯಕ್ಷರು ಕೂಡ ಬರ್ತಾರೆ. ಆ ಇಂಗ್ಲೀಷ್ನವ್ರಿಗೂ ಕೂಡ ಅಮಾನುಷ ಶಕ್ತಿಯ ವಿಷಯದಲ್ಲಿ ನಂಬಿಕೆ ಇದೆ. ಆದರೆ ನಮ್ಮ ಹಾಗೇನೆ ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ, ಕೆಲವರು ಸುಳ್ಳು ಅಂತಾರೆ, ಕೆಲವರು ಇದೆಲ್ಲ ಭ್ರಮೆ ಅಂತಾರೆ. ನಮ್ಮಲ್ಲೂ ಹಾಗೆ ಇದೆ ಅಲ್ವಾ ಅಂತ ಸುಬ್ರಾಯ ಹೇಳಿದಾಗ, ನಂಬದೇ ಇರೋಕ್ಕೆ ಏನು ಕಾರಣ ಅಂತ ವೆಂಕಪ್ಪ ಅವ್ರು ಕೇಳ್ತಾರೆ. ಯಾಕೆ ಅಂತಂದ್ರೆ ವಿಜ್ಞಾನ ಸಂಶೋಧನೆಯಿಂದ ಈ ವಿದ್ಯೆ ಸಿದ್ಧಾಂತವಾಗಿ ಬದಲಾಗಿಲ್ಲ ಅಂತ ಹೇಳ್ಬಿಟ್ಟು ಸುಬ್ರಾಯ ಹೇಳ್ತಾನೆ. ಯಾಕೆ ಸಿದ್ಧಾಂತ ಪಡಿಸಬಾರ್ದು ಅಂತ ಮತ್ತೆ ವೆಂಕಪ್ಪ ಕೇಳಿದಾಗ, ನಮ್ಮ ವಿಜ್ಞಾನ ಸಂಶೋಧನೆ ಇನ್ನೂ ಅಷ್ಟು ದೂರದವರೆಗೂ ಮುಂದುವರೆದಿಲ್ಲ. ಅದು ಮುಂದುವರೆದ ನಂತರ ಮಂತ್ರಶಕ್ತಿಯು ಮುಂದುವರೆದ ಪರಿಶೋಧನೆಗಳಿಂದ ಅದು ಒಂದು ಸಿದ್ಧಾಂತ ಆಗಬಹುದು, ಆಗ ನಂಬದೇ ಇರೋರು ಕೂಡ ನಂಬಬಹುದು ಅಂತ ಸುಬ್ರಾಯ ಹೇಳ್ತಾನೆ. ಅದು ನಿಜ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಮತ್ತು ವೆಂಕಪ್ಪ ಇಬ್ರು ಹೇಳ್ತಾರೆ. ಈ ಎಲ್ಲ ಮಾತುಗಳು ಆಡ್ತಾ ಇದ್ರೂ ಕೂಡ ಸುಬ್ರಾಯ ಗಳಿಗೆ ಗಳಿಗೆಗೂ ತನ್ನ ಗಡಿಯಾರವನ್ನ ನೋಡ್ಕೊಳ್ತಾ ಇರ್ತಾನೆ. ಹೊರಗಡೆ ಆಗ್ಲೇ ಕತ್ತಲೆ ಹೆಚ್ಚಾಗ್ತಾ ಇರುತ್ತೆ. ತಾರೆಗಳ ಗುಂಪು ಮಿಣಮಿಣ ನರ್ತನವನ್ನ ಆಕಾಶದಲ್ಲಿ ಪ್ರಾರಂಭ ಮಾಡಿರುತ್ತೆ. ಮೃದುವಾಗಿ ಗಾಳಿ ಬೀಸ್ತಾ ಇರುತ್ತೆ. ವೆಂಕಪ್ಪ, ಚಿನ್ನಪ್ಪ, ಗೌಡರು ಆ ಶಾಂತ ವಾತಾವರಣದಲ್ಲಿ ಬೀದಿ ಜಗಳ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಹೊರಗಡೆ ತಿರುಗಾಡಕ್ಕೆ ಅಂತ ಹೇಳ್ಬಿಟ್ಟು ಸುಮಾರು ಆರು ಗಂಟೆ ಹೊತ್ತಿಗೆ ಹೊರಟಿದ್ದ ಸುಬ್ರಾಯನನ್ನ ತಡೆದು ಜಗಲಿ ಮೇಲೆ ಬಲವಂತವಾಗಿ ಕೂತ್ಕೊಳ್ಳೋ ಹಾಗೆ ಚಿನ್ನಪ್ಪ ಮಾಡಿರ್ತಾನೆ. ಇನ್ನು ಸುಬ್ರಾಯನ್ಗೂ ಕೂಡ ಆತರ, ತನಗೋಸ್ಕರ ಊರ್ ಹೊರಗಡೆ ತೋಪಲ್ಲಿ ನರಸಿಂಹಯ್ಯ ಕಾದಿರ್ತಾನೆ ಅಂತ ಅವನಿಗೆ ಗೊತ್ತಿರುತ್ತೆ. ತಾನು ಅಲ್ಲಿಗೆ ಬರ್ತೀನಿ ಅಂತ ಅವನಿಗೆ ಕೊಟ್ಟ ಮಾತು ಕೂಡ ನೆನಪಿಗೆ ಬರ್ತಿರುತ್ತೆ. ಕೈ ಗಡಿಯಾರ ಆರೂರಿಂದ ಏಳುವರೆವರೆಗೂ ಅವನ ಮನಸ್ಸನ್ನ ಅವ್ಯಕ್ತವಾಗಿ ಕಟ್ ಹಾಕಿರುತ್ತೆ. ಬಹಳ ಹೊತ್ತು ಯೋಚನೆ ಮಾಡ್ತಾನೆ ಸುಬ್ರಾಯ. ತೋಪಲ್ಲಿ ತನಗೋಸ್ಕರ ಕಾದಿರೋ ನರಸಿಂಹಯ್ಯ ತಾನು ಬರ್ಲಿಲ್ಲ ಅಂದ್ರೆ ಎಷ್ಟು ನೊಂದ್ಕೊಳ್ತಾನೆ ಅಂತ ಅವನು ಒದ್ದಾಡ್ತಾ ಇರ್ತಾನೆ. ತನ್ನ ಬುದ್ಧಿವಾದವನ್ನು ಕೇಳೋಕ್ಕೋಸ್ಕರ ಅವನು ಎಷ್ಟೊಂದು ಆತುರವಾಗಿ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದ. ಆದರೆ ಇಲ್ಲಿ ನೋಡಿದ್ರೆ ಈ ಚಿನ್ನಪ್ಪ ನನ್ನನ್ನು ಇಲ್ಲಿ ಬಲವಂತವಾಗಿ ಹಿಡಿದು ನಿಲ್ಲಿಸ್ಕೊಂಡ್ಬಿಟ್ಟಿದ್ದಾನೆ, ಎಷ್ಟು ಅಸಹಾಯಕ ಪರಿಸ್ಥಿತಿ ಆಯ್ತಲ್ಲ ನಂದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ತಾನು ನರಸಿಂಹಯ್ಯನಿಗೆ ಎಷ್ಟೊಂದು ಬುದ್ಧಿವಾದ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಅವನ ಮುಂದಿನ ಜೀವನವನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು, ಸಮಾಜದಲ್ಲಿ ಸಭ್ಯ ಸ್ಥಾನವನ್ನು ಹೇಗೆ ಪಡ್ಕೋಬೇಕು, ಭಾರತ ದೇಶದ ಸತ್ಪ್ರಜೆಯಾಗಿ ಬಾಳಕ್ಕೆ ಎಷ್ಟೊಂದು ಅವಕಾಶ ಇದೆ, ಪ್ರತಿಯೊಂದನ್ನು ಅವನಿಗೆ ಹೇಳಬೇಕು. ಆ ಮಾತನ್ನು ಅವನು ವೇದವಾಕ್ಯದ ಹಾಗೆ ಪರಿಗಣಿಸ್ತಾನೆ, ಆಚರಣೆಗೂ ತರ್ತಾನೆ ಅಂತೆಲ್ಲ ಅಂದ್ಕೊಂಡೆ. ಆದರೆ ಈ ಚಿನ್ನಪ್ಪ ನನಗೆ ಅವಕಾಶವನ್ನೇ ಕೊಡದೆ ಈ ಜಗಲಿ ಮೇಲೆ ನನ್ನನ್ನು ಬಂಧಿಸಿಟ್ಬಿಟ್ಟಿದ್ದಾನಲ್ಲ ಅಂತ ಅಂದ್ಕೊಳ್ತಾನೆ.
ಬೇಸರ ಹೆಚ್ಚಾಗ್ತಾ ಇರುತ್ತೆ. ನಿಮಿಷ ನಿಮಿಷಕ್ಕೂ ಅವನ ಮನಸ್ಸಿಗೆ ಉದ್ವೇಗ ಹೆಚ್ಚಾಗ್ತಾ ಇರುತ್ತೆ. ಯಾರೋ ಅವನನ್ನ ಬಾ ಬಾ ಅಂತ ಕರೆದಂಗೆ ಭಾಸ ಆಗ್ತಾ ಇರುತ್ತೆ. ಜಗಲಿಲಿದ್ದ ಪ್ರತಿಯೊಂದು ಕಂಬವೂ ಕೂಡ ಹೋಗು ನೀನು ಹೋಗು ಅಂತ ಒತ್ತಾಯ ಪಡಿಸಿದ ಹಾಗೆ ಅನ್ನಿಸ್ತಾ ಇರುತ್ತೆ. ಸುಬ್ರಾಯನ ಮನಸ್ಸು ಆಗ್ಲೇ ನರಸಿಂಹನ ಹತ್ರಕ್ಕೆ ಹೋಗ್ಬಿಟ್ಟು, ಹೊತ್ತಾಯ್ತು ನರಸಿಂಹಯ್ಯ, ಏನು ಮಾಡೋದಪ್ಪ, ನಾನಾಗಲೇ ಬರೋಣ ಅಂತ ಹೊರಟಿದ್ದೆ, ಆದರೆ ನಮ್ಮ ಚಿನ್ನಪ್ಪ ಏನೋ ಮಾತಾಡ್ಕೊಂಡು ಕೂಡಿಸ್ಕೊಂಡ್ಬಿಟ್ಟ, ತುಂಬ ಹೊತ್ತಾಗೋಯ್ತು, ಬಹಳ ಬೇಜಾರು ಪಟ್ಕೊಂಡ್ಯೋ ಏನೋ ನೀನಲ್ವಾ, ಹೋಗ್ಲಿ ಬಿಡಪ್ಪ, ನನ್ನನ್ನು ಕ್ಷಮಿಸ್ಬಿಡು, ಇನ್ನು ಬೇಕಾದರೆ ಬೆಳಗ್ಗೆ ಆಗೋವರೆಗೂ ಮಾತಾಡೋಣ, ಹೇಗೂ ನೀನು ಒಳ್ಳೆಯವನಾಗಿ ಒಂದು ಹತ್ತು ಜನಕ್ಕೆ ಬೇಕಾದವನಾಗಿ ಬಡಬಗ್ಗರಿಗೆ ನಿನ್ನ ಕೈಲಾದ ಸಹಾಯ ಮಾಡಿಕೊಂಡು ಹೆಂಡತಿ ಮಕ್ಕಳ ಜೊತೆ ಸುಖವಾಗಿ ಬಾಳಿ ಬದುಕಿದ್ರೆ ನನಗಷ್ಟೇ ಸಂತೋಷ ಅಪ್ಪ, ಅದಕ್ಕೆ ಏನು ಬೇಕು ಹೇಳಿ ಸಹಾಯ ನಾನು ಮಾಡ್ತೀನಿ, ಮುಖ್ಯ ನೀನು ಒಳ್ಳೆಯವನಾಗಬೇಕು. ಈ ಥರ ಏನೇನೋ ತಾನು ಮಾತಾಡ್ತಾ ಇದ್ದೀನಿ ಅಂತ ಅವನು ಅನ್ನಿಸ್ಕೊ ಯೋಚನೆ ಮಾಡ್ಕೊಳ್ತಾನೆ. ಆದರೆ ಈ ಮಾತು ಅವನಿಗೆ ಹೇಗೆ ಕೇಳೋಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು ಅವನಿಗದು ತೋಚೋದೇ ಇಲ್ಲ. ಸುಬ್ರಾಯ ಊಹೆ ಮಾಡ್ಕೊಂಡ ಹಾಗೆ ನರಸಿಂಹಯ್ಯನ ಮನಸ್ಸು ಇರೋದಿಲ್ಲ. ಅವನದೊಂದು ರೀತಿಯ ಕೊಂಕು ಬುದ್ಧಿ, ಜೊತೆಗೆ ಒಳ್ಳೆಯವನಾಗಬೇಕು ಅನ್ನೋ ಆಸೆ ಕೂಡ ಅವನಲ್ಲಿ ಏನು ಇರೋದಿಲ್ಲ. ಅವನಿಗಿದ್ದಿದ್ದ ಆಸೆ ಏನು ಅಂತಂದರೆ ಸುಬ್ರಾಯನ ಮೇಲೆ ಸೇಡು ತೀರಿಸ್ಕೊಳ್ಬೇಕು. ಹಾಗಾಗಿ ಆತ ತೋಪಿನ ಹತ್ರ ಕಾಯ್ತಾನೆ ಇರ್ತಾನೆ, ಇನ್ನೇನು ಬರ್ತಾನೆ ಅವನು, ಬಂದೇ ಬಿಡ್ತಾನೆ ಅಂತ ಹೇಳ್ಬಿಟ್ಟು ತುಂಬ ಕಾತುರದಿಂದ ಕಾಯ್ತಾ ಇರ್ತಾನೆ. ಅವನ ಕೈನಲ್ಲಿ ಒಂದು ಹರಿತವಾದ ಮಚ್ಚು ಇಟ್ಕೊಂಡಿರ್ತಾನೆ, ಅದು ಪಳಪಳನೆ ಹೊಳಿತಾ ಇರುತ್ತೆ. ಸುಬ್ರಾಯನ್ಗೋಸ್ಕರ ಅದು ಕಾಯ್ತಾ ಇರುತ್ತೆ. ಆದರೆ ಇದು ಯಾವುದರ ಪರಿವೇನೂ ಇಲ್ಲದೆ ಸುಬ್ರಾಯ ತಾನು ತನ್ನ ಮಾತುಗಳಿಂದ ಈ ನರಸಿಂಹಯ್ಯನನ್ನ ಬದಲಾವಣೆ ಮಾಡಬಹುದು, ಅವನ ಜೀವನದಲ್ಲಿ ಬದಲಾವಣೆ ತರಬಹುದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಬೇಕು ಅಂತ ಕಾತುರದಿಂದ ಕಾಯ್ತಾ ಇರ್ತಾನೆ. ಆದರೆ ಗೌಡರು, ವೆಂಕಪ್ಪ ಮತ್ತು ಚಿನ್ನಪ್ಪ ಇವರು ಅವನನ್ನು ಹೋಗೋಕ್ಕೆ ಬಿಡದ ಹಾಗೆ ಮಾತಾಡ್ತಾ ಕೂತಿರ್ತಾರೆ. ಗೌಡರು ಹೆಚ್ಚು ಮಾತಾಡ್ತಾ ಇರಲ್ಲ, ಸುಮ್ಮನೆ ಕೂತಿರ್ತಾರೆ. ಏಕೆಂದರೆ ಅವ್ರಿಗೆ ಸತ್ತು ಹೋದ ಮಕ್ಕಳ ಯೋಚನೆನೇ ಸಾಕಾಗಿರುತ್ತೆ. ಆ ಗೊಂಗಿನಲ್ಲಿ ಅವರು ಮಂಕಾಗಿರ್ತಾರೆ. ಆದರೂ ಕೂಡ ಅವ್ರಿಗೇನೋ ಒಂದು ಸಮಾಧಾನ, ಇನ್ನು ಜಾಜಿಹಳ್ಳಿಗೆ ಯಾವ ರೀತಿ ತೊಂದರೆನೂ ಬರಲ್ಲ, ತನ್ನ ಮಗಳು ಅಳಿಯನು ತೀರ್ಕೊಂಡ್ಮೇಲೆ ಇನ್ನೇನು ಸಂತೋಷ ಇದೆ ಅನ್ನೋ ನಿರಾಶೆ ಅವ್ರಿಗೆ ಸುರಿತಾ ಸುಳಿತಾಡ್ತಾ ಇದ್ರೂ ಕೂಡ ಆ ನಿರಾಶೆಗೆ ಕಾರಣ ಆದವರೇನೆ ಇಡೀ ಜಾಜಿಹಳ್ಳಿಯ ಸಂತೋಷಕ್ಕೆ ಸನ್ಮಂಗಳಕ್ಕೆ ಕಾರಣರಾದ್ರಲ್ಲ ಅನ್ನೋ ತೃಪ್ತಿ ಕೂಡ ಇರುತ್ತೆ. ಬೇರೆ ಬೇರೆ ಬಗೆಯ ದುಃಖ ತೃಪ್ತಿಗಳು ಅವರನ್ನು ಒಂದು ವಿಚಿತ್ರವಾದ ಪರಿಸ್ಥಿತಿಯಲ್ಲಿ ನಿಲ್ಲಿಸಿ ಪಾಪ ಅವರು ಮೌನವಾಗಿ ಕೂತ್ಬಿಟ್ಟಿರ್ತಾರೆ. ಪಾಪ ಗೌಡ್ರಿಗೆ ಅನ್ಯಾಯ ಆಯಿತು ಅಂತ ಚಿನ್ನಪ್ಪ ಹೇಳ್ತಾನೆ. ಈ ಮಾತನ್ನು ಕೇಳಿದ ಸುಬ್ರಾಯನಿಗೆ ತಾನೇ ಈ ಅನ್ಯಾಯಕ್ಕೆ ಕಾರಣ ಅಂತ ಅನಿಸಿ ಒಂದು ರೀತಿಯ ಅಳುಕುಂಟಾಗತ್ತೆ. ಅಲ್ಲದೆ ನಾರಾಯಣ ಶಾಸ್ತ್ರಿಗಳ ಕಾಮದ ತೃಷೆಗೆ ಪಾಪ ಈ ಗೌರಿ ಬಲಿಯಾಗಬೇಕಾಗಿ ಬಂತ, ಬೇರೆ ಯಾರು ನೀತಿಗೆಟ್ಟ ಹೆಂಗಸರು ಅವ್ರಿಗೆ ಸಿಕ್ಲಿಲ್ವಾ ಅಂತ ಸುಬ್ರಾಯನಿಗೆ ಅನ್ಸತ್ತೆ.
ನನ್ನ ಅನ್ಯಾಯ ಯಾವ ಲೆಕ್ಕ ಸ್ವಾಮಿ, ಊರಿಗೆ ದೊಡ್ಡ ನ್ಯಾಯ ಸಿಕ್ತಲ್ಲ ಅಂತ ಸಂಕಟವನ್ನ ತಡ್ಕೊಂಡು ಸಮಾಧಾನದಿಂದ ಗೌಡ್ರು ಹೇಳ್ತಾರೆ. ಅಯ್ಯೋ, ನಿಮ್ಮದು ತುಂಬಾ ದೊಡ್ಡ ಮನಸ್ಸಪ್ಪ ಅಂತ ವೆಂಗಪ್ ವೆಂಕಪ್ಪ ಅವರು ಅವರನ್ನ ಹೊಗಳ್ತಾರೆ. ಕ್ಷಣಕಾಲ ಎಲ್ರೂ ಮೌನವಾಗಿ ಕೂತಿರ್ತಾರೆ. ಸುಬ್ರಾಯ ಮತ್ತೆ ಬೇಸರದಿಂದ ಕೈ ಗಡಿಯಾರವನ್ನ ನೋಡ್ಕೊಳ್ತಾನೆ. ಗಂಟೆ ಆಗ್ಲೇ ಎಂಟರ ಸಮೀಪ ಬಂದಿರುತ್ತೆ. ಮತ್ತೆ ಎದ್ದೇಳ್ತಾನೆ, ಎದ್ದು ಬಿಡಬೇಕು ಅಂತ ಹೇಳ್ಬಿಟ್ಟು. ಕೂತ್ಕೊಳ್ಳಿ ಸ್ವಾಮಿ ಅಂತ ಚಿನ್ನಪ್ಪ ಸುಬ್ರಾಯನ ಕಡೆಗೆ ನೋಡ್ತಾ ಹೇಳ್ತಾನೆ. ಬರ್ತೀನಿ ತಾಳಿ, ಹೀಗೆ ಒಂದು ನಾಲ್ಕು ಹೆಜ್ಜೆ ತಿರುಗಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಸುಬ್ರಾಯ ಮುಂದಕ್ಕೆ ಹೆಜ್ಜೆ ಇಡ್ತಾನೆ. ಸ್ವಲ್ಪ ಕೂತ್ಕೊಳ್ಳಿ ಸ್ವಾಮಿ, ನಿಮ್ಮನ್ನೊಂದು ಮಾತು ಕೇಳಬೇಕು ಅಂತ ಚಿನ್ನಪ್ಪ ಹೇಳಿದಾಗ, ಏನು ಹೇಳಿ ಅಂತ ಕೇಳ್ತಾನೆ ಸುಬ್ರಾಯ. ಸ್ವಾಮಿ, ನೀವು ಕಲ್ಕತ್ತಾ ನೋಡಿದ್ದೀರಾ ಅಂತ ಚಿನ್ನಪ್ಪ ಕೇಳ್ತಾನೆ. ಇಲ್ಲ ಅಂತ ಸುಬ್ರಾಯ ಹೇಳ್ತಾನೆ. ನೋಡಿ, ಕಲ್ಕತ್ತಾದಲ್ಲೇನೆ ಈ ಔಪಾಸನೆ ತುಂಬ ಜಾಸ್ತಿ ಅಂತೆ. ಕಾಳಿಕಾಂಬೆನ ಒಲಿಸ್ಕೊಳ್ಳೋಕ್ಕೋಸ್ಕರ ಬಹಳ ಜನ ಭಕ್ತರು ಹುಚ್ಚರ ಹಾಗೆ ಪ್ರಯತ್ನ ಮಾಡ್ತಾರಂತೆ ಅಂತ ಹೇಳಿದಾಗ ವೆಂಕಪ್ಪ ಅವ್ರು ಹೇಳ್ತಾರೆ, ಯಾಕೆ ಚಿನ್ನಪ್ಪ, ಮಲಯಾಳ ದೇಶ ಕೂಡ ಮಂತ್ರವಿದ್ಯೆಗೆ ಹೆಸರಾದದ್ದೇ ಅಲ್ವೇ ಅಂತ ಕೇಳಿದಾಗ, ಹೌದು ಸ್ವಾಮಿ, ಆದ್ರೆ ಮಲಯಾಳದಲ್ಲಿ ಹೆಚ್ಚಾಗಿ ಭೂತಶಕ್ತಿಗಳನ್ನ ವಶ ಮಾಡ್ಕೊಂಡಿರ್ತಾರೆ. ಆ ಭೂತಶಕ್ತಿಗಳು ಕೂಡ ಒಳ್ಳೆ ಜಾತಿವಲ್ಲ, ತುಂಬಾ ಕ್ಷುದ್ರ ಜಾತಿವು. ಕೊನೆಗೆ ಅವುಗಳಿಂದಲೇ ಮಂತ್ರಗಾರನಿಗೆ ಮರಣ ಬರುತ್ತೆ. ಕಾಳಿಕಾಂಬೆಯ ಭಕ್ತರು ಬಹಳ ಕಡಿಮೆ ಅಲ್ಲಿ ಅಂತ ಚಿನ್ನಪ್ಪ ಹೇಳ್ತಾನೆ. ಇನ್ನು ಈ ಮಾತುಗಳ ಬಗ್ಗೆ ಸುಬ್ರಾಯನಿಗೆ ಯಾವುದೇ ಗಮನ ಇರೋದಿಲ್ಲ. ಅವನ ಉತ್ಸಾಹ ಎಲ್ಲನೂ ನರಸಿಂಹಯ್ಯನ ಹತ್ರಕ್ಕೆ ಹೋಗ್ಬೇಕು, ಅಲ್ಲಿ ಹೋಗಿ ಅವನಿಗೆ ಒಳ್ಳೆ ಮಾತನ್ನು ಹೇಳಬೇಕು ಅನ್ನೋ ಕಡೆನೆ ಕೇಂದ್ರೀಕೃತ ಆಗಿರುತ್ತೆ. ಇನ್ನು ಸರಸ್ವತಿ ತನ್ನ ಗಂಡನಾಗುವಂತಹ ಈ ಸುಬ್ರಾಯನನ್ನ ಒಂದೆರಡು ಸಲ ಬೀದಿ ಕಿಟಕಿಯಿಂದ ನೋಡ್ತಾಳೆ. ಅವನ ಮುಖದಲ್ಲಿ ಚಿಂತೆ, ಕೋಪ, ಬೇಸರಿಕೆ, ಕನಿಕರ ಎಲ್ಲ ಇರೋದು ಅವಳಿಗೆ ಗೊತ್ತಾಗತ್ತೆ. ಯಾಕೆ ಈ ಥರ ಆಡ್ತಾ ಇದ್ದಾನೆ ಇವನು ಅಂತ ಅಂದ್ಕೊಳ್ತಾಳೆ. ಬಹುಶಃ ತನ್ನ ತಂದೆ ಮತ್ತು ಚಿನ್ನಪ್ಪನ ಮಾತುಗಳು ಅವನಿಗೆ ಬೇಸರ ತಂದಿರಬೇಕು ಅಂತ ಭಾವಿಸ್ತಾಳೆ. ಆದರೆ ತಾನು ಹೇಗೆ ಪರಿಹಾರ ಒದಗಿಸೋಕೆ ಸಾಧ್ಯ ಅಂತ ಯೋಚನೆ ಮಾಡ್ಕೊಳ್ತಾಳೆ. ಮೆಲ್ಲಿಗೆ ಕಿಟಕಿಯಿಂದಲೇ ಸಂಜ್ಞೆ ಮಾಡಿ ಅವನನ್ನು ಕರೆಯೋದ ಅಂತ ಅಂದ್ಕೊಳ್ತಾಳೆ. ತಕ್ಷಣ ಕಿಟಕಿ ಹತ್ತಿರಕ್ಕೆ ಬರ್ತಾಳೆ. ತನ್ನ ಕೈ ಬಳೆಗಳನ್ನು ಗಲಗಲ ಅಂತ ಹೇಳ್ಬಿಟ್ಟು ಸದ್ದು ಮಾಡ್ತಾಳೆ. ಸ್ವಲ್ಪ ದೂರದಲ್ಲಿ ಕೂತಿದ್ದ ಸುಬ್ರಾಯ ತಿರುಗಿ ನೋಡೋದಿಲ್ಲ. ಅವನ ದೃಷ್ಟಿ ಇನ್ನು ಸ್ವಲ್ಪ ದೂರದಲ್ಲಿ ಕೂತಿದ್ದಂತಹ ಚಿನ್ನಪ್ಪನ ಮೇಲೇನೆ ಇರುತ್ತೆ. ಸರಸ್ವತಿ ಇನ್ನೊಂದ್ಸಲ ಗಂಟ್ಲು ಸರಿ ಮಾಡ್ಕೊಳ್ಳೋ ನೆಪದಲ್ಲಿ ಶಬ್ದ ಮಾಡ್ತಾಳೆ. ಸುಬ್ರಾಯನ ದೃಷ್ಟಿ ಆಗ್ಲೂ ಕೂಡ ಅವಳ ಕಡೆ ತಿರುಗೋದಿಲ್ಲ. ಇನ್ನು ಸರಸ್ವತಿಗೆ ಉಳಿದಿದ್ದ ಉಪಾಯ ಅಂದ್ರೆ ಗಟ್ಟಿಯಾಗಿ ಕೆಮ್ಮೋದು. ಬಲವಂತವಾಗಿ ಅದನ್ನ ಮಾಡ್ತಾಳೆ. ಉಸಿರು ಸಿಕ್ಕೋ ಹಾಕೊಂಡವಳು ಹಾಗೆ ಬಿಡುವಿಲ್ಲದೆ ಒಂದೇ ಸಮನೆ ಒಂದೆರಡು ಕ್ಷಣ ಕೆಮ್ತಾಳೆ. ಆಗ ಸುಬ್ರಾಯ ಕಿಟಕಿ ಕಡೆಗೆ ಹೋಗ್ಬೇಕಾಗತ್ತೆ. ಇದೇ ಸಮಯ ಅಂದ್ಕೊಂಡು ಸರಸ್ವತಿ ತಲೆ ಅಲ್ಲಾಡಿಸಿ ಒಳಗೆ ಬನ್ನಿ ಅಂತ ಸನ್ನೆ ಮಾಡ್ತಾಳೆ. ಸುಬ್ರಾಯ ಜಗಲಿಯನ್ನು ಬಿಟ್ಟು ಎದ್ದೇಳಕ್ಕೆ ಅಂತ ಪ್ರಯತ್ನ ಮಾಡ್ತಾನೆ. ಆದ್ರೆ ಚಿನ್ನಪ್ಪ ಅವರು, ಯಾಕೆ ಸ್ವಾಮಿ ಎದ್ರಿ ಅಂತ ಹೇಳಿದಾಗ, ಕಾಲು ಜೋಮ್ ಹಿಡಿದಿದೆ ಕೂತು ಕೂತು ಅಂತ ಸುಬ್ರಾಯ ಹೇಳ್ತಾನೆ. ಈ ಕಡೆ ಬನ್ನಿ ಸ್ವಾಮಿ, ಕಂಬಕ್ಕೆ ಹೊರಕೊಂಡು ಕಾಲು ಕೆಳಗಿಳಿಬಿಟ್ಟು ಕೂತ್ಕೊಳ್ಳಿ, ನೀವಿದ್ರೆ ನಮಗೂ ಸಂತೋಷ ಅಂತ ಹೇಳಿದಾಗ, ಬರ್ತೀನಿ, ಒಳಗೆ ಹೋಗ್ಬಿಟ್ಟು ಬರ್ತೀನಿ, ಯಾಕೋ ಬಾಯಾರಿಕೆ ಆಗ್ತಿದೆ, ಸ್ವಲ್ಪ ನೀರು ಕುಡಿದ್ಬಿಟ್ಟು ಬರ್ತೀನಿ ಅಂತ ಸುಬ್ರಾಯ ಒಳಗೆ ಹೊಡಿತಾ ಹೊರಡ್ತಾನೆ. ಸರಿ, ಹೇಗಾದರೂ ಸರಿ ಹೊರಗಡೆ ಹೋಗದಿದ್ರೆ ಅಷ್ಟೇ ಸಾಕು ಅಂದ್ಕೊಂಡು ಚಿನ್ನಪ್ಪ ಅವನನ್ನು ಒಳಗಡೆ ಹೋಗೋಕ್ಕೆ ಬಿಡ್ತಾನೆ. ಒಳಗೆ ಬರ್ತಾನೆ ಸುಬ್ರಾಯ. ತುಂಬ ಬೇಜಾರಾಗ್ತಿದೆ ಸರಸ್ವತಿ ಅಂತ ಹೇಳ್ತಾನೆ. ಯಾಕೆ, ಅವ್ರ ಮಾತು ಕೇಳಿದ್ದಕ್ಕ ಅಂತ ಆಕೆ ಹೇಳ್ತಾಳೆ. ಇಲ್ಲ, ಅವ್ರ ಮಾತು ಕೇಳೋಕೆನ ಚೆನ್ನಾಗಿದೆ, ಆದರೆ ಕೂತ್ ಕೂತು ಬೇಜಾರಾಗಿದೆ ಅಂತ ಹೇಳ್ತಾನೆ. ಅಲ್ಲ, ತಿರುಗಾಡ್ಕೊಂಡು ಬರ್ತೀನಿ ಅಂತ ಸಾಯಂಕಾಲನೇ ಹೊರಟ್ರಿ, ತಲೆ ತಗ್ಗಿಸ್ಕೊಂಡು ಸದ್ದು ಮಾಡದೆ ಹೋಗ್ಬಿಡ್ಬೇಕಾಗಿತ್ತಲ್ವ ನೀವು ಅಂತ ಸರಸ್ವತಿ ಹೇಳ್ತಾಳೆ. ಆಗ ಸುಬ್ರಾಯ ಹೇಳ್ತಾನೆ, ಏನು ಮಾಡಲಿ, ಹೊಸಲು ದಾಟಿದ ತಕ್ಷಣ ಅವರಿಬ್ರು ದ್ವಾರಪಾಲಕರು ಹಾಗೆ ಅಲ್ಲೇ ತಡೆದು ನಿಲ್ಲಿಸ್ಕೊಂಡ್ಬಿಟ್ರು ಅಂತ ಹೇಳಿದಾಗ, ಹೋಗ್ಲಿ ಬಿಡಿ ಅಂತ ಸರಸ್ವತಿ ಹೇಳ್ತಾಳೆ. ಆದರೆ ಸುಬ್ರಾಯನಿಗೆ ಆ ಮಾತಿನಿಂದ ಗೆಲುವೇನೂ ಆಗೋದಿಲ್ಲ. ಒಂದು ಕಪ್ ಕಾಫಿ ಮಾಡ್ಕೊಂಬರ್ಲಾ, ಬೇಜಾರೆಲ್ಲ ಕಳೆದು ಹೋಗುತ್ತೆ, ಅಮ್ಮ ಈಗ ತಾನೇ ಹಾಲು ಕರೆದಿದ್ದಾರೆ, ಬೇಗ ಮಾಡ್ಕೊಂಡ್ಬಂದು ಕೊಡ್ತೀನಿ ಅಂತ ಸರಸ್ವತಿ ಹೇಳ್ತಾಳೆ. ಬೇಡ, ಆಗಲೇ ಎಂಟೂವರೆ ಆಯ್ತಲ್ಲ, ಊಟ ಮಾಡೋ ಹೊತ್ತಲ್ಲಿ ಕಾಫಿ ಯಾಕೆ ಅಂತ ಸುಬ್ರಾಯ ಹೇಳ್ತಾನೆ. ನೀವು ಪಟ್ಟಣದವರು, ಕಾಫಿ ಕುಡಿಯೋಲಿಕ್ಕೆ ಹೊತ್ತು ಗೊತ್ತೇನಿರುತ್ತೆ, ಒಂದೇ ಒಂದು ನಿಮಿಷದಲ್ಲಿ ಮಾಡ್ಕೊಂಬರ್ತೀನಿ ರೀ ಅಂತ ಹೇಳ್ತಾಳೆ. ಬೇಡ ಸರಸ್ವತಿ, ನಾನು ಸ್ವಲ್ಪ ಆಚೆಗೆ ಹೋಗಿ ಬರ್ತೀನಿ, ಈ ಹಿತ್ಲ ಕಡೆ ದಾರಿ ಇದೆ ಅಲ್ವಾ ಅಂತ ಕೇಳಿದಾಗ, ಬೀದಿ ಬಾಗಿಲಲ್ಲೇ ಹೋಗಿ ಬನ್ನಿ, ಹಿತ್ಲ ದಾರಿ ತುಂಬ ಗಲೀಜಾಗಿದೆ, ಆ ಕತ್ಲೆಲ್ಲ ಆ ಕಡೆ ತಿರುಗಾಡೋದು ತುಂಬ ಕಷ್ಟ ಅಂತ ಸರಸ್ವತಿ ಹೇಳ್ತಾಳೆ. ಇಲ್ಲ ಸರು, ಆ ಕಡೆ ಹೋದರೆ ಅವರು ತಡೆದು ನಿಲ್ಲಿಸ್ತಾರೆ, ನಾನು ಈ ಕಡೆನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸುಬ್ರಾಯ ಹಿತ್ತಲ ಬಾಗಿಲಿನ ಕಡೆಗೆ ಹೊರಡ್ತಾನೆ. ಅವನ ವಿಚಿತ್ರ ವರ್ತನೆ ಅರ್ಥವಾಗದೆ ಸರಸ್ವತಿ ಅವನು ಹೋಗೋದನ್ನೇ ನೋಡ್ತಾ ನಿಂತ್ಕೊಳ್ತಾಳೆ. ಅಷ್ಟರಲ್ಲಿ ಚಿನ್ನಪ್ಪ ಮತ್ತು ವೆಂಕಪ್ಪ ಒಳಗೆ ಬರ್ತಾರೆ. ಆ ಸಮಯಕ್ಕೆ ಸರಿಯಾಗಿನೇ ಹಿತ್ತಲ ಬಾಗಿಲು ಕಿರ್ರಂತ ಸದ್ದು ಮಾಡುತ್ತೆ. ಯಾರು ಸರಸ್ವತಿ ಹಿತ್ತಲ ಬಾಗಿಲು ತೆಗೀತಿದ್ದಾರೆ ಈ ಹೊತ್ತಲ್ಲಿ ಅಂತ ವೆಂಕಪ್ಪ ಅವ್ರ ಮಗಳನ್ನ ಕೇಳಿದಾಗ, ಅವರೇ ಅಪ್ಪ, ಅವ್ರು ಹಿತ್ತಲ ಬಾಗಿಲಿಂದ ಎಲ್ಲೋ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅದನ್ನು ಕೇಳಿಸಿದ ತಕ್ಷಣ ಚಿನ್ನಪ್ಪ ವೆಂಕಪ್ಪ ಅವ್ರನ್ನ ಉದ್ದೇಶಿಸಿ ಹೇಳ್ತಾರೆ, ಹೋಗಿ ಸ್ವಾಮಿ, ಬೇಗ ಹೋಗಿ ಅವ್ರನ್ನ ವಾಪಸ್ ಕರ್ಕೊಂಡು ಬನ್ನಿ, ಬೇಗ ಬೇಗ ಹೋಗಿ, ತಡ ಆದ್ರೆ ಕೆಲಸ ಕೆಡುತ್ತೆ ಅಂತ ಕೂಗ್ತಾನೆ. ವೆಂಕಪ್ಪ ಅವರು ಹಿತ್ತಲ ಕಡೆಗೆ ಧಾವಿಸ್ತಾರೆ. ಚಿನ್ನಪ್ಪ ಕೂಡ ಬೀದಿ ಬಾಗಿಲಿಂದ ಹೊರಗಡೆಗೆ ಧಾವಿಸ್ತಾನೆ. ಹಿತ್ತಲ ಬಾಗಿಲ ಕಡೆಯಿಂದ ಹೊರಟು ಸುಬ್ರಾಯ ಬೇಗ ಬೇಗ ಹೆಜ್ಜೆ ಹಾಕೊಂತ ಕೆರೆ ಕಡೆಗೆ ಹೋಗ್ತಾ ಇರ್ತಾನೆ. ಹಾಗೆ ಇನ್ನೂ ಸ್ವಲ್ಪ ಹೊತ್ತು ನಡೆದ್ರೆ ಮಾವಿನ ತೋಪು ಸಿಕ್ಕತ್ತೆ. ಅಲ್ಲಿ ತನಗೋಸ್ಕರ ನರಸಿಂಹಯ್ಯ ಆಸೆಯಿಂದ ಕಾಯ್ತಾ ಇರ್ತಾನೆ ಅನ್ನೋದು ಅವನಿಗೆ ಒಂದು ರೀತಿಯ ಭರವಸೆ. ಅವನ್ನ ಕಂಡ ತಕ್ಷಣ ತಾನು ಹೊತ್ತು ಮಾಡಿ ಬಂದಿದ್ದಕ್ಕೆ ಕ್ಷಮೆ ಯಾಚಿಸ್ಬೇಕು, ಸಮಾಧಾನ ಮಾಡಬೇಕು, ಆ ನಂತರ ಅವನಿಗೆ ಬುದ್ಧಿ ಮಾತನ್ನು ಹೇಳಬೇಕು, ಮುಂದೆ ಏನೇನು ಮಾಡಬೇಕು ಅಂತ ಎಲ್ಲ ವಿಶದವಾಗಿ ವಿವರಿಸಬೇಕು, ಲೋಕದಲ್ಲಿ ಹೇಗೆ ಬಾಳಬೇಕು ಅಂತ ಅವನಿಗೆ ಮನದಟ್ಟು ಮಾಡಿಕೊಡ್ಬೇಕು. ಬುದ್ಧಿಶಾಲಿಯಾದ ಹುಡುಗ ಒಬ್ಬ ನೀಚವಾದ ಆದರ್ಶವನ್ನು ನಂಬಿ ನೀತಿ ನ್ಯಾಯಗಳ ಒಂದು ನಂದಾದೀಪದ ಬೆಳಕನ್ನು ಕಾಣದೆ ಅನ್ಯಾಯದ ಹಾದಿಲಿ ನಡೆದು ಹೋಗ್ತಾ ಇದ್ದ. ಅದನ್ನು ತಪ್ಸಕ್ಕೆ ನನಗೆ ಇಷ್ಟೊಂದು ಒಳ್ಳೆಯ ಸುಸಂಧಿ ದೊರಕಿದೆ ಅಂತ ಅಂದ್ಕೊಂಡು ಸುಬ್ರಾಯ ತನ್ನ ನಡಿಗೆಯ ವೇಗವನ್ನು ಹೆಚ್ಚಿಸ್ತಾನೆ. ಇಷ್ಟು ಕತ್ತಲಾದ್ರೂ ಕೂಡ ನರಸಿಂಹಯ್ಯ ತನಗೋಸ್ಕರ ಕಾಯ್ತಾ ಇರ್ತಾನ, ಅರವಂಟಿಗೆ ಹತ್ರ ಹಿಂದಿರುಗಿ ಹೋಗಿರೋದಿಲ್ವಾ ಅಂತ ಏನು ಯೋಚನೆ ಮಾಡದೆ ಉತ್ಸಾಹದಿಂದ ಸುಬ್ರಾಯ ನಡೀತಾ ಇರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸ್ತೀನಿ. ನಮಸ್ಕಾರ.